ನಮಸ್ತೆ ಮಾತಿರೇಲ. ಕೃಷ್ಣನ ಪರ್ಬ ಕೈತಲು ಬರೊಂದುಂಡು. ಅಂಚಾದ್ ಮಾತೆರೆಲ ಎಂಕಲ ಕಡೆಟಿರ್ದ್ ಶ್ರೀ ಕೃಷ್ಣ ಜನ್ಮಾಷ್ಟಮಿದ ಎಡ್ಡೆಪ್ಪುಲು. ಅಷ್ಟಮಿದಪಗ ರಾತ್ರೆಗ್ ತಾರಾಯಿ ದರ್ತುದು ಚಂದ್ರನ ತೂದು ಕೈ ಮುಗಿದು ಪೇರಡ್ಡೆ ತಿನ್ಪಿನ ವಾಡಿಕೆ ಉಂಡು. ಅಂಚ ದುಂಬು ಇಲ್ಲದಕುಲು ಮಾತ ಪಂಡ ಜೋಕುಲೇರ್ದ್ ಪತಿನ ಪ್ರಾಯದಕುಲ್ಲ ರಾತ್ರೆ 12 ಗಂಟೆ ಮುಟ್ಟ ಕುಲ್ಲೊಂದಿತ್ತ. ಅಪಗ ಟಿವಿ ಪೂರ ಇತ್ತುಜಿ. ಅಂಚ ಲೂಡ ಚೆನ್ನಮನೆ ಇಂಚ ಗೊಬ್ಬೊಂದಿತ್ತ. ಇತ್ತೆದ ಜೋಕುಲೆಗ್ ಚೆನ್ನೆಮನೆ ದಾದ ಪಂದೇ ಗೊತ್ತುಜ್ಜಿ. ನನ ಅವೆನ್ ಗೊಬ್ಬುನು ಎಂಚ ಪಂದ್ ಎಂಚ ಗೊತ್ತುಪ್ಪುಂಡು ಪನ್ಲೆ. ಆ ಚೆನ್ನೆಮನೆ ದಾದ ಅವೆನ್ ಎಂಚ ಗೊಬ್ಬುನು ಪಂದ್ ನನೊಂಜಿ ವಿಡಿಯೋಡು ಪನ್ಪೆ. ಏರು ಪೂರ ಚೆನ್ನೆಮನೆ ಗೊಬ್ಬುದರ್ ಪಂದ್ ಕಮೆಂಟ್ಡ್ ಪನ್ಲೆ. ಇಂಚ ಎಂಕುಲು ಎಲ್ಯೊಡು ಚೆನ್ನೆಮನೆ ಗೊಬ್ಬುನಗ ಎನ್ನ ಅಜ್ಜಿ ಎಂಕ್ ಕತೆ ಪಂದಿತ್ತೆರ್. ಇತ್ತೆ ಕೃಷ್ಣ ಜನ್ಮಾಷ್ಟಮಿ ಕೈತಾಲ್ ಬನ್ನಗ ಆ ಕತೆ ಎಂಕ್ ನೆನಪಾಂಡ್ ತೂಲೆ. ಅವೆನ್ ನಿಕಲೆಗ್ ಪನೊಡು ಪಂದ್ ಎಂಕ್ ಮನಸಾಂಡ್. ಅಂಚ ಆ ಕತೆನ್ ನಿಕಲ ಎದುರು ಕನದೆ. ದಾಲ ಉಚ್ಚಾರೊಡಾವಡ್ ಸಂಭಾಷಣೆಡಾವಡ್ ತಪ್ಪಿತ್ತಂಡ ಮಾಪು ಮಲ್ತುದು ಕತೆನ್ ಸುರುಟೂರ್ದು ಅಕೇರಿ ಮುಟ್ಟ ಕೇನ್ಲೆ. ಬಲೆ ಅಪಂಡ ಕತೆ ಸುರು ಮಲ್ಪುಗ. ಸಿರಿನ ಮಗಲಾಯಿನ ಸೊನ್ನೆನ ಅಮರು ಜೋಕುಲೆ ಅಬ್ಬಗೆ ದಾರಗೆ. ಮೊಕುಲು ಪರಕೆ ಪಂಡುದು ಪುಟಿನ ಜೋಕುಲು. ಎಂಚ ಪಂದ್ ಕೇನ್ವರಾ? ಹಾ ಪನ್ಪೆ ಕೇನ್ಲೆ. ಸೊನ್ನೆಗ್ ಮದುಮೆ ಆದಿತ್ತುಂಡಲ ಆಲ್ ಪೊನ್ನು ಪೋದು ಪೊಂಜೊವು ಆದಿತ್ತುಜಲ್. ಅಪಗ ಆಲ್ ತಾನ್ ಪೊನ್ನು ಪೋದು ಪೊಂಜೊವಾಯೆಡ ತೊಟ್ಟಿಲ ಬಾಲೆ ಬೊಕ ಪೊಂಡಿ ಪನವು ಪರಕೆನ್ ತಾನ್ ನಂಬಿನ ಉರಿ ಬೆರ್ಮೆರ್ ದೇವೆರೆಗ್ ಪರಕೆ ಪನ್ಪೆರ್. ಅಂಚ ಆರ್ ಪೊನ್ನು ಪೋದು ಪೊಂಜೊವಾಪೆರ್. ಒಂತೆ ಸಮಯ ಕರೀನಿಕ್ಕೆ ಆರ್ ಬಂಜಿನಾರಾದ್ AbbagaDaaraga ಪನ್ಪಿ ಅಮರು ಜೋಕ್ಲೆನ್ ಪೆದ್ದುವೆರ್. ಜೋಕುಲು ಎಲ್ಯದ ಪ್ರಾಯ ಪೋದು ಮದುಮೆ ಆಪಿನ ಪ್ರಾಯೋಗು ಬರ್ಪೆರ್.
ಉಂದು ಪೊರ್ತುಗು ಪಂತಿನ ಪರಕೆ ಮದೆತ್ ಪೋಪುಂಡು. ಮೊಕಲೆನ್ ಕಡಿರಿ ಕಾರ್ಲದ ಬೋಲಿಯ ಸಾಂದ್ರಾಮು ಸೆಟ್ಟಿನ ಜೋಕುಲಾಯಿನ ರಾಮ ಲಕನೆರೆಗ್ ಕೊರ್ದು ಮದುಮೆ ಮಲ್ಪುನು ಪಂದ್ ನಿಶ್ಚಯ ಮಲ್ಪುವೆರ್. ಮದುಮೆದ ಕಾಕಜಿ ಪಟ್ಟರೆ ಪೋನಗ ಸಾದಿಡ್ ಉರಿಬೆರ್ಮೆರ್ ಒಂಜಿ ಮಾನಿನ ರೂಪೊಡು ಮೊಕಲ ಎದುರು ಬತ್ತುದು ಜೋಕುಲೆನ ಪರಕೆ ದೀದ್ ಮದುಮೆ ಮಲ್ತೊಂದುಲ್ಲರಾ ಪಂದ್ ಕೇನುವೆರ್. ಅಪಗ ಸೊನ್ನೆ ಎಂಕುಲು ಪರಕೆ ಪನ್ನಗ ಈ ಇತ್ತನಾ ಮಾನಿ ಪಂದ್ ಕೇನುದು ದುಂಬು ಪೋಪಲ್. ಅಲ್ತು ಪಿದಡಿ ಮಾನಿ ರೂಪದ ಉರಿಬೆರ್ಮೆರ್ ಸೀದಾ ಉರ್ಕಿದೊಟ್ಟುದ ಅರಮನೆಗ್ ಬತ್ತುದು AbbagaDaaraga ಜೋಕುಲೆನ್ ಲೆತ್ತುದು ನಿಕುಲು ಚೆನ್ನೆಮನೆ ಗೊಬ್ಬುನೆಟ್ಟ್ ಬಾರೀ ಬಿರ್ಸೆರಿಂದ್ ಯಾನ್ ಕೇನುದೆ. ನಿಕುಲು ಒಂಜಾಟ ಚೆನ್ನೆಮನೆ ಎನ್ನ ಎದುರು ಗೊಬ್ಬುಲೆ ಪಂದ್ ಪನ್ಪೆರ್. ಅಂಚ ಜೋಕುಲು ಅಟ್ಟದ ಮಿತ್ತಿತ್ತಿನ ಚೆನ್ನೆಮನೆನ್ ಕಂತುದು ಗೊಬ್ಬರೆ ಕುಲ್ಲುವೆರ್. ಸುರೂತ ಗೊಬ್ಬುಡು ಮೆಗ್ದಿ ಗೆಂದುವೊಲು. ರಡ್ಡನೇ ಗೊಬ್ಬುಡುಲ ಮೆಗ್ದಿಯೇ ಗೆಂದುವೊಲು. ಮೂಜನೆ ಗೊಬ್ಬುಡುಲ ಮೆಗ್ದಿ ಗೆಂದನಗ ಪಲಿಗ್ ಬಾರಿ ಗರ್ವ ಬರ್ಪುಂಡು. ಆ ಗರ್ವೊಡೆ ಚೆನ್ನೆಮನೆನ್ ದೆರ್ತುದು ಮೆಗ್ದಿನ ತರೆಕ್ ಗಟ್ಟಿಡ್ ಆಕ್ವಲ್. ಅಪಗ ಮೆಗ್ದಿ ದಾರಗೆ ತೀರುದು ಪೋಪಲ್. ಉಂದೆನ್ ತೂದು ಪಲಿಗ್ ತಾನು ಮಲ್ತಿನ ತಪ್ಪುದ ಅರಿವಾದ್ ಉರ್ಕಿದೊಟ್ಟುದ ಗೂವೆಲ್ಗ್ ತನ್ನ ಮೆಗ್ದಿನ್ ಪಾಡ್ದ್ ತಾನುಲ ಐಕ್ ಲಾಗಿದ್ ಪ್ರಾಣ ದೆತ್ತೊನ್ವಲ್. ಇಂಚ ಪಲಿ ಬೊಕ ಮೆಗ್ದಿನ ದುರಂತ ಅಂತ್ಯ ಆಪುಂಡು. ಇನಿಕ್ಲ ಉರ್ಕಿದೊಟ್ಟುಡು ಅಬ್ಬಗೆ ದಾರಗೆನ ಆರಾಧನೆ ನಡಪುಂಡು. ಅಲ್ತ ಆರಾಧನೆಡ್ ಅಮರು ಮೆಗ್ದಿ ಪಲಿಯೇ ಸುರು ಉಪ್ಪೊಡು ಪಂದ್ ಕ್ರಮ ಉಂಡು. ಇನಿಕ್ಲ ಅಬ್ಬಗ ದಾರಗನ ಕ್ಷೇತ್ರೊಡು ಚೆನ್ನೆಮನೆ ಗೊಬ್ಬುವೆರ್. ಅಬ್ಬಗ ದಾರಗನ ಅಂತ್ಯ ಚೆನ್ನೆ ಗೊಬ್ಬುದು ಆಯಿನಸ್ರಾದ್ ಇನಿಕ್ಲ ಮೆಗ್ದಿ ಪಲ್ದಿ ಒಟ್ಟುಗೆ ಚೆನ್ನೆ ಗೊಬ್ಬರೆ ಬಲ್ಲಿ ಪಂದ್ ಪನ್ಪಿನೇನ್ ತುಳುನಾಡುಡು ನಮ ತೂವೊಲಿ. ಅಂಚಾದ್ ಮೆಗ್ದಿ ಪಲಿ ಒಟ್ಟುಗು ಚೆನ್ನೆಮನೆ ಗೊಬ್ಬುಜೆರ್.
ಬೊಕ ಪರಕೆ ಯಾಪಲ ಪಂಡ್ಂಡ ಅವೆನ್ ನೆನಾಪುಡು ಸಂದಾವೊಡು. ಉಂದು ಕತೆ ನಿಕಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ದು ಚಾನೆಲ್ ನ್ ಸಬ್ಸ್ಕ್ರೈಬ್ ಮಲ್ಪುಲೆ. ನನೊಂಜಿ ಕತೆಟ್ ಬರ್ಪಿ ಬುಧವಾರ ತಿಕ್ಕುವೆ. ನಿಕಲೆ ಮಾತ ಎನ್ನ ಮೋಕೆದ ಸೊಲ್ಮೆಲು.